ವಿಜಯಪುರದಲ್ಲಿ ಪ್ರಿನ್ಸಿಪಾಲ್ಗಾಗಿ, ಪ್ರಾಂಶುಪಾಲರಿಗಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ನಡೆಸ್ತಾ ಇರುವಂತಹ ಹೋರಾಟ ಇದು. ಮನಗೂಳಿ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು ಎದುರು ಪ್ರತಿಭಟನೆ ನಡೀತಾ ಇದೆ. ವಿಜಯಪುರದಲ್ಲಿ ಪ್ರಾಂಶುಪಾಲರಿಗಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎದುರು ವಿದ್ಯಾರ್ಥಿಗಳೇ ಸ್ವತಃ ಪ್ರತಿಭಟನೆಗಿಳಿದಿದ್ದಾರೆ. ಜಿಲ್ಲೆಯ ಮನಗೂಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿದು ಪ್ರಿನ್ಸಿಪಾಲ್ ಸಚಿನ್ ಪಾಟೀಲ್ ಬೇಕು ಅಂತ ಹೇಳಿ ವಿದ್ಯಾರ್ಥಿಗಳು ಘೋಷಣೆ ಕೂಗ್ತಾ ಇದ್ದಾರೆ. ಸಚಿನ್ ಪಾಟೀಲ್ ವರ್ಗಾವಣೆ ಮಾಡಿದ್ದನ್ನ ಖಂಡಿಸಿ ವಿದ್ಯಾರ್ಥಿಗಳಿನೋಡು ಹೋರಾಟಕ್ಕಿಳಿದಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಕಾಲೇಜಂತೂ ಮೊದಲ ಅಲ್ಲಿ ಉರ್ದು ಸಲಾಗಿತ್ತು. ಇಲ್ಲಿ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡಿ ಇಷ್ಟೆಲ್ಲ ಕಟ್ಟಿಸಿ ಊರೂರಿಗೆ ಹೋ ಊರೊಳಗೆ ಹೋಗಿ ಎಲ್ಲ ಪ್ರಾಧ್ಯಾಪಕರು ಸಚಿನ್ ಸರ್ ಹೋಗಿ ಇಷ್ಟೆಲ್ಲ ಅಡ್ಮಿಷನ್ ಮಾಡ್ಸ್ಯಾರ. ಇಲ್ಲಿ ಹೆಚ್ಚು ಅಡ್ಮಿಷನ್ ಮಾಡಿ ಮಾಡಿದ ಕಾರಣನೇ ಸಚಿನ್ ಸರು ಅದೊಂದು. ಮತ್ತು ಇದು ಕಾಲೇಜ್ ಬೆಳಿಬೇಕಂದ್ರೆ ಹೋದ ಸತಿ ಒಂದು ಯುವ ಸಂಭ್ರಮ ಅಂತ ಇವೆಂಟ್, ದೊಡ್ಡ ಇವೆಂಟ್ ಮಾಡಿದ್ರು. ಅದರಿಂದ ಎಷ್ಟೋ ಊರಿಗೆ ಹೋದೇವಿ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ವಿಸಿಟ್ ಮಾಡಿದೇವಿ. ಅದರಿಂದ ಇಲ್ಲಿ ಈ ಕಾಲೇಜ್ ಇಲ್ಲಿ ಇಂಥಲ್ಲಿ ಐತಿ ಅನ್ನೋದು ಗೊತ್ತಾಗೈತಿ. ಆ ಸರ್ ಅಂತ ಈ ಬೆಳವಣಿಗೆ ಆಗೈತಿ ಅನ್ನೋದು ನಮ್ಗೆ ಕಳಕಳಿ ಮಾಡ್ಕೋತೀವಿ. ನಮಗೆ ಸಚಿನ್ ಸರೇ ಬೇಕು. ನಮಗೆ ಸಚಿನ್ ಸರ್ ಯಾಕೆ ಬೇಕಂದ್ರೆ ಈ ಕಾಲೇಜ್ ಅಂತೂ ಮೊದಲ ಅಲ್ಲಿ ಉರ್ದು ಸಲಾಗಿತ್ತು. ಇಲ್ಲಿ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡಿ ಇಷ್ಟೆಲ್ಲ ಕಟ್ಟಿಸಿ ಊರೂರಿಗೆ ಹೋ ಊರೊಳಗೆ ಹೋಗಿ ಎಲ್ಲ ಪ್ರಾಧ್ಯಾಪಕರು ಸಚಿನ್ ಸರ್ ಹೋಗಿ ಇಷ್ಟೆಲ್ಲ ಅಡ್ಮಿಷನ್ ಮಾಡ್ಸ್ಯಾರ. ಇಲ್ಲಿ ಹೆಚ್ಚು ಅಡ್ಮಿಷನ್ ಮಾಡಿ ಮಾಡಿದ ಕಾರಣನೇ ಸಚಿನ್ ಸರು ಅದೊಂದು. ಮತ್ತು ಇದು ಕಾಲೇಜ್ ಬೆಳಿಬೇಕಂದ್ರೆ ಹೋದ ಸತಿ ಒಂದು ಯುವ ಸಂಭ್ರಮ ಅಂತ ಇವೆಂಟ್, ದೊಡ್ಡ ಇವೆಂಟ್ ಮಾಡಿದ್ರು. ಅದರಿಂದ ಎಷ್ಟೋ ಊರಿಗೆ ಹೋದೇವಿ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ವಿಸಿಟ್ ಮಾಡಿದೇವಿ. ಅದರಿಂದ ಇಲ್ಲಿ ಈ ಕಾಲೇಜ್ ಇಲ್ಲಿ ಇಂಥಲ್ಲಿ ಐತಿ ಅನ್ನೋದು ಗೊತ್ತಾಗೈತಿ. ಆ ಸರ್ ಅಂತ ಈ ಬೆಳವಣಿಗೆ ಆಗೈತಿ ಅನ್ನೋದು ನಮ್ಗೆ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ ಭಜಂತ್ರಿ. ಶಿವಾನಂದ್, ಇವತ್ತು ವಿದ್ಯಾರ್ಥಿಗಳು ನಮ್ಮ ಪ್ರಾಂಶುಪಾಲರು ನಮಗೆ ಬೇಕು ಅಂತ ಈ ಒಕ್ರಲ್ ಧ್ವನಿಯಲ್ಲಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಸೊ ಏನ್ ಹೇಳ್ತಿದ್ದಾರೆ ವಿದ್ಯಾರ್ಥಿಗಳು? ಯಾಕೆ ಸಚಿನ್ ಪಾಟೀಲ್ರೇ ಬೇಕಂತೆ ಈ ವಿದ್ಯಾರ್ಥಿಗಳಿಗೆ?
ಜಿಲ್ಲೆ ಮನಗೂಳಿ ಪಟ್ಟಣದಲ್ಲಿ ಪ್ರಥಮ ದರ್ಜೆ ಪಿ ಯು ಕಾಲೇಜಿನ ಪ್ರಾಚಾರ್ಯರಾಗಿ ಮೂರ್ನಾಲ್ಕು ವರ್ಷದಿಂದ ಏನ್ ಕೆಲಸ ಮಾಡ್ತಾ ಇದ್ರು ಸಚಿನ್ ಪಾಟೀಲ್ ಅನ್ನೋರು, ಸದ್ಯ ಮಠಪತಿಯನ್ನವರು ಬೇರೆದವರು ಬಂದಿದ್ದಾರೆ. ಅವರನ್ನ ಪ್ರಾಚಾರ್ಯರಾಗಿ ಮುಂದುವರಿಸಬಾರ್ದು, ಹಳೆ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಸಚಿನ್ ಪಾಟೀಲ್ ಅವರನ್ನೇ ಮುಂದುವರಿಸಬೇಕು. ಈ ಒಂದ್ ವೇಳೆ ನೀವು ಮಠಪತಿ ಅವರನ್ನ ಮುಂದುವರಿಸಿದ್ದೇ ಆದ್ರೆ ನಾವು ಕಾಲೇಜುಗಳಿಗೆ ಬರೋದನ್ನ ಬಿಡ್ತೀವಿ. ಅದ್ರ ಜೊತೆಗೆ ಅಲ್ಲಿ ಊರಿನ ಹಿರಿಯರು ಕೂಡ ಈ ಒಂದು ವಿದ್ಯಾರ್ಥಿಗಳಿಗೆ ಸಾಥ್ ನೀಡಿದ್ದಾರೆ. ವಿದ್ಯಾರ್ಥಿಗಳ ಒಂದು ಮೊದಲಾದ ಮಾತೇನಂದ್ರೆ, ಆ ಹಳೆ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಸಚಿನ್ ಪಾಟೀಲ್ ಅವರು ಸಾಕಷ್ಟು ವಿದ್ಯಾರ್ಥಿಗೋಸ್ಕರ ಶ್ರಮ ಪಡ್ತಾ ಇದ್ದಾರೆ. ಪ್ರಥಮ ಬಾರಿಗೆ ಈ ಒಂದು ಊರಿನಲ್ಲಿ ಡಿಗ್ರಿ ಕಾಲೇಜ್ ಆಗಿದೆ. ಇಲ್ಲಿ ಕಟ್ಟಡಕ್ಕಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ವಿದ್ಯಾರ್ಥಿಗಳ ಜೀರ್ಣೋದ್ಧಾರಕ್ಕಾಗಿ ಕೂಡ ಅವರು ಶ್ರಮ ವಹಿಸ್ತಾ ಇದ್ದಾರೆ. ಪ್ರಾಚಾರ್ಯರ ಆದ್ರೂ ಕೂಡ ಆ ವಿದ್ಯಾರ್ಥಿಗಳ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡು ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲಾರ್ದ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಇಂಥ ಆ ಆ, ಪ್ರ- ಪ್ರಾಚಾರ್ಯರನ್ನ ನಾವು ಕಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಅವರನ್ನೇ ಮುಂದುವರಿಸಬೇಕು. ನಾವು ಆ, ಜಿಲ್ಲಾ ಉಸ್ತು ಆ, ಮಂತ್ರಿಗಳಿಗಾಗಿರ್ಬೋದು, ಶಿವಾನಂದ ಪಾಟೀಲ್ ಸ- ಸಚಿವರಿಗಾಗಿರ್ಬೋದು, ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಅವರನ್ನೇ, ಹಳೆ ಪ್ರಿನ್ಸಿಪಾಲ್ ಯಾರಾಗಿದ್ರು ಸಚಿನ್ ಪಾಟೀಲ್ ಅವರನ್ನೇ ಮುಂದುವರಿಸಬೇಕು. ಒಂದು ವೇಳೆ ಮುಂದುವರಿಸಿದ್ರೆ ನಾವು ಉಗ್ರವಾದ ಹೋರಾಟಕ್ಕೆ ಕೂಡ ನಾವು ಮುಂದಾಗ್ತೇವೆ ಮಾತನ್ನು ಕೂಡ ವಿದ್ಯಾರ್ಥಿಗಳು ಹೇಳುವಂತದ್ದು ದಿವ್ಯಾ.
ಈಗ ಈ ಪ್ರತಿಭಟನೆಗೆ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಸಿಗಬಹುದಾ ಅಂತ, ಯಾಕಂತ ಹೇಳಿದ್ರೆ ಬಹಳಷ್ಟು ಆಸೆಯಿಂದ ಕೇಳ್ತಾ ಇದ್ದಾರೆ, ಆದರೆ ಇದನ್ನ ಅಪ್ರೂವ್ ಮಾಡಬಹುದಾ ಅಂತ ಅನ್ಸುತ್ತಾ ರೈಟ್ ನೋ ಸಿಚುವೇಶನ್ ನೋಡಿದ್ರೆ?
ಎಸ್, ಖಂಡಿತ ದಿವ್ಯಶ್ರೀ, ಸರ್ಕಾರ ಮಟ್ಟದಲ್ಲಿ ಒಂದು ಯಾವ ರೀತಿ ಆ, ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದು ಕೂಡ ಒಂದು ಹೆಚ್ಚು ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಿದ್ಯಾರ್ಥಿಗಳ ಕೂಗು ಒಂದ್ ಕಡೆ ಆದ್ರೆ ಸರ್ಕಾರ ಇದನ್ನ ಯಾವ ರೀತಿ ಗಣನೆಗೆ ತೆಗೆದುಕೊಂಡು ಒಂದು ನಿರ್ಧಾರಕ್ಕೆ ಮುಂದೆ ಬರ್ತಾರೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ ದಿವ್ಯಶ್ರೀ.
Thank you Shivanand ಮಾಹಿತಿಗಾಗಿ. ಒಟ್ಟಾರೆ ನೋಡ್ತಾ ಇದ್ದೀರಿ, ಸ್ಟೂಡೆಂಟ್ಸ್ ಎಲ್ಲ ಇವತ್ತು ನಮ್ಮ ಸಚಿನ್ ಪಾಟೀಲರಲ್ಲಿ ಪ್ರಾಂಶುಪಾಲರಾಗಿ ಬರಬೇಕು, ಅವರ ಪಾತ್ರ ಇಲ್ಲಿ ಬಹಳ ಮುಖ್ಯ, ವಿದ್ಯಾರ್ಥಿಗಳಾಗಿ ನಾವು ಪ್ರತಿಭಟಿಸಿ ಕೇಳ್ತಾ ಇದ್ದೀವಿ ಅನ್ನುವಂತಹ ಒಂದು ಸಿಚುವೇಶನನ್ನು ನೋಡ್ತಾ ಇದ್ದೀವಿ. ಬಟ್ ಅದಕ್ಕೆ ಅಧಿಕಾರಿಗಳು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ.
ಇಷ್ಟೆಲ್ಲ ಅಡ್ಮಿಷನ್ ಮಾಡ್ಸ್ಯಾರ. ಇಲ್ಲಿ ಹೆಚ್ಚು ಅಡ್ಮಿಷನ್ ಮಾಡಿ ಮಾಡೋದ ಕಾರಣನೇ ಸಚಿನ್ ಸರು ಅದೊಂದು. ಮತ್ತು ಇದು ಕಾಲೇಜ್ ಬೆಳಿಬೇಕಂದ್ರೆ ಹೋದ ಸತಿ ಒಂದು ಯುವ ಸಂಭ್ರಮ ಅಂತ ಇವೆಂಟ್, ದೊಡ್ಡ ಇವೆಂಟ್ ಮಾಡಿದರು. ಅದರಿಂದ ಎಷ್ಟೋ ಊರಿಗೆ ಹೋದೇವಿ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ವಿಸಿಟ್ ಮಾಡಿದೇವಿ. ಅದರಿಂದ ಇಲ್ಲಿ ಈ ಕಾಲೇಜ್ ಇಲ್ಲಿ ಇಂಥ ಲೈಫ್ ಗೊತ್ತಾಗೈತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.